ಎನ್ ಕುರುಬರಳ್ಳಿ, ನಂಗ್ಲಿ ಕ್ಲಸ್ಟರ್, mulbagal ತಾಲೂಕು. ಈ ಶಾಲೆಗೆ ಮೂಲಭೂತ ಸೌಲಭ್ಯಗಳು ತುಂಬಾ ಕೊರತೆ ಇತ್ತು. ಪೇಂಟಿಂಗ್ಸ್ ಕೂಡ ನಮ್ಗೆ ಇರ್ಲಿಲ್ಲ. ತುಂಬಾ ಕೊಠಡಿಗಳೆಲ್ಲ ತುಂಬಾ ನೋಡೋದಕ್ಕೆ ಬೇಸರ ಆಗ್ತಾ ಇತ್ತು, ಆ ಮಟ್ಟದಲ್ಲಿತ್ತು. ಯಾಕಂದ್ರೆ ಸರ್ಕಾರದಿಂದ ಬರ್ತಕ್ಕಂತ ಅನುದಾನಗಳಿಂದಾನೇ ನಾವು ಎಲ್ಲ ಮಾಡಿಸ್ಬೇಕಂದ್ರೆ ಕಷ್ಟ ಆಗುತ್ತೆ. ಒಂದೊಂದ್ಸಲ ಕಡಿಮೆ ಅಮೌಂಟ್ಸ್ ಬರುತ್ತೆ, ಬೇರೆ ಬೇರೆದಕ್ಕೆಲ್ಲ ಖರ್ಚುಗಳು ಮಾಡೋದಿರುತ್ತೆ. ಪೇಂಟಿಂಗ್ಸ್ಗೆ ಅಂದ್ರೆ ಸ್ವಲ್ಪ ಜಾಸ್ತಿ ದುಡ್ಡು ಬೇಕಾಗುತ್ತೆ. ಆದ್ರಿಂದ ಪೇಂಟಿಂಗ್ಸ್ಗೆ ಅಂತ ಸರ್ಕಾರದಿಂದ ಬಿಡುಗಡೆ ಆಗ್ತಿರ್ಲಿಲ್ಲ. ನಮ್ಮ ಶಾಲೆಗೆ ಬರೋ ಅನುದಾನಗಳಲ್ಲೇ ಹೊಂದಿಸ್ಕೋಬೇಕಾಗಿತ್ತು. ಆದ್ರೆ ಅದು ಕಷ್ಟ ಸಾಧ್ಯ ಆಗ್ತಾ ಇತ್ತು. ಇಂಥ ಒಂದು ಸಂದರ್ಭದಲ್ಲಿ ನಮಗೆ ಒಬ್ಬ ಆಶಾಕಿರಣ ತರ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ನ ಅಧ್ಯಕ್ಷರು ನಮ್ಗೆ ಕಾಣಿಸಿದ್ರು. ಯಾಕಂದ್ರೆ ಅವರು ಬೇರೆ ಬೇರೆ ತಾಲೂಕಿನಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಎಲ್ಲಾ ಶಾಲೆಗಳಿಗೂ ಪೇಂಟಿಂಗ್ಸ್ ಮಾಡ್ಕೊಡ್ತಾ ಇದ್ರು. ಅಂತ ಸಂದರ್ಭದಲ್ಲಿ ನಾವು ಅವರನ್ನ ಭೇಟಿಯಾದ್ವಿ. ಭೇಟಿಯಾದಾಗ ಸರ್ ಅವರು ಖಂಡಿತವಾಗೂ ನಾನು ನಿಮ್ ಶಾಲೆಗೆ ಪೇಂಟಿಂಗ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು. ಅವ್ರು ಹೇಳಿದ್ ಒಂದೇ ಒಂದೇ 4-5 ದಿವಸದಲ್ಲೇ ನಮ್ ಶಾಲೆಗೆ ಪೇಂಟಿಂಗ್ಸ್ ಎಲ್ಲ ತಲುಪಿಸಿದ್ರು. ಪೇಂಟರ್ಸ್ನೆಲ್ಲ ಕಳಿಸಿ ನೀಟ್ 2 ಕೊಠಡಿಗಳಿಗೆ, ಅಡಿಗೆ ಕೊಠಡಿಗಳಿಗೆ ಎರಡಿದೆ, ಅಡಿಗೆ ಕೊಠಡಿಗಳಿಗೆ ಮತ್ತೆ ಟಾಯ್ಲೆಟ್ಸ್ಗೆ ನೀಟಾಗಿ ನಮ್ಗೆ ಪೇಂಟಿಂಗ್ ಮಾಡ್ಕೊಟ್ರು.
ಒಂದು ಏನು ಅಂತಂದ್ರೆ, ಪ್ರಗತಿ ಅನ್ನುವಂತ ಒಂದು ಹೆಸರಿಗೆ ತಕ್ಕಂಗೆ ಅವರ ಕಾರ್ಯವೈಖರಿಗಳು ಕೂಡ ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿಪಡಿಸುವಂತ ಕಾರ್ಯಗಳಲ್ಲಿ ಬಹಳಷ್ಟು ಕೈ ಜೋಡಿಸ್ಕೊಂಡು ಇವತ್ತು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 7 ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಿದೆ. ಬರೀ ನಮ್ಮ ಒಂದು ಜಿಲ್ಲೆಯಲ್ಲ, 7 ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಿದೆ. 7 ಜಿಲ್ಲೆಗಳಲ್ಲೂ ಕೆಲಸ ಮಾಡ್ತಿರುವಂಥದ್ದು ಏನು ಅಂತಂದ್ರೆ, ಮುಖ್ಯವಾಗಿ ಸರ್ಕಾರಿ ಶಾಲಾ ಮಕ್ಕಳ ಶಿಕ್ಷಣಕ್ಕಾಗಿ. ಕಾರಣ ಏನು ಅಂತಂದ್ರೆ, ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಓದ್ತಕ್ಕಂಥ ಮಕ್ಕಳು ಆರ್ಥಿಕವಾಗಿ ಮತ್ತು ಬಡತನ ಮತ್ತೆ ಕಡುಬಡತನದಲ್ಲಿರ್ತಕ್ಕಂಥವ್ರ ಮಕ್ಕಳಾಗಿರ್ತಾರೆ. ಇವತ್ತು ಖಾಸಗಿ ಶಾಲೆಗಳಲ್ಲಿ ಆರ್ಥಿಕವಾಗಿ ಚೆನ್ನಾಗಿರುವಂಥವ್ರು ತಮ್ಮ ಮಕ್ಕಳನ್ನು ಕಳಿಸ್ಕೊಡ್ತಾರೆ. ಆದ್ರೆ ಅಂಬೇಡ್ಕರ್ ಅವರು ಸಂವಿಧಾನದ ಪ್ರಕಾರ ಒತ್ತಿರ್ತಕ್ಕಂಥ ಕನಸು ಏನು ಅಂತಂದ್ರೆ, ಶಾಲೆಯ ಗಂಟೆಯನ್ನು ಬಾರಿಸಬೇಕೇ ಬಿಟ್ರೆ ದೇವಸ್ಥಾನದ ಗಂಟೆಯನ್ನೆಲ್ಲ ಬಾರಿಸಬೇಕಾಗಿರೋದು ಈ ಸಂವಿಧಾನ ಹೇಳಿರ್ತಕ್ಕಂಥದ್ದು. ಇವತ್ತು ನಿಮ್ಮೂರ ಶಾಲೆಯಲ್ಲಿ, ಅಂದ್ರೆ ನಿಮ್ಮೂರ ಕುರುಬರಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ಎಲ್ರಿಗೂ ಕೂಡ ಇವತ್ತು ಮೊದಲು ಏನ್ ಮಾಡಿದ್ವಿ, ಆಗ್ಲೇ ಮಾಸ್ಟರ್ ಹೇಳ್ದಂಗೆ ಸುಣ್ಣ ಬಣ್ಣ ಆಗಿತ್ತು, ಅನಂತರ ನಲಿ ಕಲಿ ಚೇರ್ಸ್ ಬಂದಿತ್ತು. ಈಗ ನಿಮ್ಮ ಕಲಿಕೆಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳನ್ನು ಕೊಡುವಂತ ಒಂದು ಕಾರ್ಯಕ್ರಮಕ್ಕೆ ಇವತ್ತು ನಾವೆಲ್ಲರೂ ಬಂದಿದ್ದೀವಿ. ನಮ್ಮ ಅಧ್ಯಕ್ಷರು ನಾವು ಎಲ್ಲ ಕೂಡ. ಅದಕ್ಕಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಎಲ್ಲರಿಗೂ ನಮಸ್ತೆ.
ಇವತ್ತು ನಂಗ್ಲಿ ಕುರುಬ್ರಳ್ಳಿಯಲ್ಲಿ ಸರ್ಕಾರಿ ಕನ್ನಡ ಪ್ರಾಥಮಿಕ ಶಾಲೆ, ಈ ಒಂದು ಶಾಲೆಯಲ್ಲಿ ಓದ್ತಾ ಇರುವಂಥ ಎಲ್ಲ ಬಡ ಮಕ್ಕಳಿಗೆ ನಮ್ಮ ಒಂದು ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಅವರು ಕೂತ್ಕೊಂಡು ಬರೀಲಿಕ್ಕೆ ಬೇಕಾಗಿರೋಂಥ ನಲಿಕಲಿ ಒಂದು ಚೇರ್ಸನ್ನು, ಟೇಬಲ್ಸನ್ನು ಕೊಡುವಂಥ ಒಂದು ಕಾರ್ಯಕ್ರಮಕ್ಕೆ ಇವತ್ತು ನಾವು ಹಾಜರಾಗಿದ್ದೀವಿ. ಈಗಾಗಲೇ ನಮ್ಮ ಪಾಂಡುರಂಗಪ್ಪ ಸರ್ ಹೇಳಿದ್ರು, ಈ ಒಂದು 3ರಿಂದ 4 ವರ್ಷದಲ್ಲಿ ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಏನೆಲ್ಲ ಕಾರ್ಯಕ್ರಮಗಳನ್ನು ಮಾಡಿದೆ ಅಂತ. ಸೊ ನಮ್ಮದೆಲ್ಲ ಉದ್ದೇಶ ಒಂದೇ ಆಗಿದೆ. ಏನಪ್ಪ ಅಂತಂದರೆ, ಇವತ್ತಿನ ಪರಿಸ್ಥಿತಿಯಲ್ಲಿ ಸರ್ಕಾರಿ ಶಾಲೆಗಳು ಎಲ್ಲ ಕಡೆ ಮುಚ್ಚೋಗ್ತಿದ್ದಾವೆ. ಕಾರಣ ಏನಂತಂದರೆ ಅಲ್ಲಿ ರಿಸೋರ್ಸ್ಗಳಿರೋದಿಲ್ಲ. ಇವಾಗ ಕಾಮನ್ ನಿಮಗೆಲ್ಲ ಕೂಡ ಗೊತ್ತಿರುತ್ತೆ, ಒಂದು ಸರ್ಕಾರಿ ಶಾಲೆ ಉಳಿಬೇಕಂತಂದರೆ, ಖಾಸಗಿ ಶಾಲೆ ಜೊತೆ ಫೈಟ್ ಮಾಡ್ಬೇಕಂತಂದರೆ, ಆ ದಾಖಲಾತಿ ಹೆಚ್ಚಾಗಬೇಕಂತಂದರೆ ಅಲ್ಲಿ ಕೆಲವೊಂದು ನಿರ್ದಿಷ್ಟವಾದಂಥ ಒಂದು ರಿಸೋರ್ಸ್ಗಳು ಇರಬೇಕಾಗುತ್ತೆ. ಏನಂತಂದರೆ ಬಿಲ್ಡಿಂಗ್ ನೋಡಲಿಕ್ಕೆ ಚೆನ್ನಾಗಿರಬೇಕು, ಸೋರಬಾರ್ದು, ಕೂತ್ಕೊಳ್ಳಿಕ್ಕೆ ಚೇರ್ಸು ಟೇಬಲ್ಸ್ ಎಲ್ಲ ಇರಬೇಕು, ಆಮೇಲೆ ಕಂಪ್ಯೂಟರ್ ಲ್ಯಾಬ್ ಇರಬೇಕು, ಒಳ್ಳೆ ಟೀಚರ್ಸ್ ಎಲ್ಲ ಸ್ಟಾಫ್ ಇರಬೇಕು. ಆ ಟೀಚರ್ಸು ಟೈಮ್ಗೆ ಏನು ಸಬ್ಜೆಕ್ಟ್ಸನ್ನು ಕಂಪ್ಲೀಟ್ ಮಾಡುವಂಥವ್ರಾಗಿರ್ಬೇಕು, ಮಕ್ಕಳನ್ನು ಶಿಸ್ತು ಕಲಿಸುವಂಥ ಒಂದು ಎನ್ವಿರಾನ್ಮೆಂಟು ಅಲ್ಲಿ ಇರಬೇಕಾಗುತ್ತೆ. ಆಮೇಲೆ ಮಕ್ಕಳಿಗೆ ಒಂದು ಒಳ್ಳೆ ವಾತಾವರಣ ಕೂಡ ಇರಬೇಕಾಗುತ್ತೆ. ಮಗುಗೆ ಬೆಳಗ್ಗೆ ಎದ್ದು ಸ್ಕೂಲ್ಗೆ ಹೋಗ್ಬೇಕಲ್ಲ ಅನ್ನೋ ಇಂಟ್ರೆಸ್ಟ್ ಬರಬೇಕಾಗುತ್ತೆ. ಇದೆಲ್ಲ ಕೂಡ ವಾತಾವರಣ ನಾವು ಸರ್ಕಾರಿ ಶಾಲೆಗಳಲ್ಲಿ ಇಲ್ಲದೆ ಇರೋದ್ರಿಂದ ಇವತ್ತಿನ ಪರಿಸ್ಥಿತಿ ಶಾಲೆಗಳೆಲ್ಲ ಕ್ಲೋಸ್ ಆಗ್ತಿದೆ. ಸೊ ಇದರಿಂದ ಏನು ಮಾಡ್ಬೋದು ನಾವು? ಈಗ ನಾವು ರೂಟ್ ಕಾಸ್ ಏನಂತ, ಒಂದು ಕಾಯಿಲೆಗೆ ಏನು ಪ್ರಾಬ್ಲಮ್ ಅಂತ ನಮ್ಗೆ ಗೊತ್ತಾಯಿತು, ಕಾಯಿಲೆ ಯಾಕೆ ಬಂದಿದೆ ಅಂತ ಗೊತ್ತಾಯಿತು. ಈಗ ನಾವು ಮದ್ದು ಹುಡುಕ್ಬೇಕು, ಇಂಜೆಕ್ಷನ್ ಹುಡುಕ್ಬೇಕು ಅಥವಾ ವ್ಯಾಕ್ಸಿನ್ ಹುಡುಕ್ಬೇಕಾಗುತ್ತೆ. ಸೊ ಆ ರೀತಿಯಲ್ಲಿ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಎಲ್ಲರಿಗೂ ಗೊತ್ತಿದೆ. ಪದೇ ಪದೇ ಪ್ರತಿ ಸಭೆಯಲ್ಲಿ, ಕಾರ್ಯಾಗಾರದಲ್ಲಿ, ಮೀಟಿಂಗ್ಸಲ್ಲಿ ನಾವು ಹೇಳ್ಬೇಕಾಗಿಲ್ಲ. ಪ್ರತಿಯೊಬ್ಬ ನಾಗರಿಕರಿಗೂ, ಯೂತ್ಸ್ಗೂ, ನಮ್ಮ ಸ್ಟೇಟಲ್ಲಿ ಎಲ್ಲರಿಗೂ ಗೊತ್ತಾಗಿದೆ. ಅಟ್ಲೀಸ್ಟ್ ಬೇಸಿಕ್ ಗೊತ್ತಿದೆ ಯಾಕೆ ಕ್ಲೋಸ್ ಆಗ್ತಿದ್ದಾವೆ ಅನ್ನೋದು. ಸೊ ಅದರಿಂದ ನಾವೇನು ತಿಳ್ಕೊಬೇಕು ಇವತ್ತು, ಸ್ವಲ್ಪ ಏನಾದರೂ ಅದಕ್ಕೆ ಸ್ವಲ್ಪ ಫೀಡ್ ಮಾಡಬೇಕು, ಪುಷ್ ಮಾಡಬೇಕು. ಏನಾದರೂ ಸೌಲಭ್ಯಗಳನ್ನು, ಸಂಪನ್ಮೂಲಗಳನ್ನು ಒದಗಿಸ್ಕೊಟ್ರೆ ಅವು ನಿಲ್ತವೆ, ಇಲ್ಲಾಂದರೆ ಕ್ಲೋಸ್ ಮಾಡ್ತಾರೆ. ಸರ್ಕಾರಿ ಶಾಲೆ ಇವಾಗ ಯಾವುದೋ ಒಂದು ಶಾಲೆಯಲ್ಲಿ ದಾಖಲಾತಿನೇ ಇಲ್ಲ ಅಂತಂದರೆ ಏನು ಮಾಡೋದು? ಕ್ಲೋಸ್ ಮಾಡಲೇಬೇಕಾಗುತ್ತೆ. ಸೊ ಹಾಗಾಗಿ ಇವಾಗ ದಾಖಲಾತಿ ಹೆಚ್ಚಾಗಬೇಕು. ಆ ಶಾಲೆಯನ್ನ ಟೀಚರ್ಸು ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ನಾವೇನು ಮಾಡ್ತಾ ಇದೀವಿ ಅಂತಂದರೆ ಆ ಶಾಲೆಗೆ ಸಂಪನ್ಮೂಲಗಳನ್ನು ಫಸ್ಟ್ ನಾವು ರಿಸೋರ್ಸಸ್ಸನ್ನು ಕೊಡಬೇಕು.
ಯಾವ ಶಾಲೆ ನಿಮ್ದು?
ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ.
ಯಾವ ಊರ?
ಕುರುಬರಹಳ್ಳಿ.
ಇದೆಲ್ಲ ಯಾರು ಕೊಟ್ಟಿದ್ದು ನಿಮಗೆ?
ಮುನೇಶ್ ಸರ್.
ಏನೇನು ಕೊಟ್ಟಿದ್ದಾರೆ?
ಬುಕ್ಸು, ಜಾಮಿಟ್ರಿ, ಸ್ಕೆಚ್ ಪೆನ್ಸು ಮತ್ತು ನಮ್ಮ ಶಾಲೆಗೆ ಪೇಂಟಿಂಗ್ಸ್ ಕೂಡ ಕೊಟ್ಟು ಮತ್ತು ಟೇಬಲ್ಸು, ಚೇರ್ ಎಲ್ಲ ಕೊಟ್ಟಿದ್ದಾರೆ. ನಮಗೆ ತುಂಬ ಸಂತೋಷ ಆಗ್ತಾಯಿದೆ.
ಚೆನ್ನಾಗಿ ಓದ್ಕೊತೀರಾ?
ಚೆನ್ನಾಗಿ ಓದ್ಕೊಂತೀವಿ, ಬರಿತೀವಿ.
ಚೆನ್ನಾಗಿ ಓದ್ಕೊಂಡು ಮಾರ್ಕ್ಸ್ ತಗೋಬೇಕು ನೀವು ಚೆನ್ನಾಗಿ. ನೀವು ಒಂದು
ಈ ಬೆಂಚುಗಳನ್ನು ಕೊಟ್ಟಿರುವ ಮುನೇಶ್ ಸಾರಿಗೆ ಧನ್ಯವಾದ.
ಜೋ.
ಮುನೇಶ್ ಸಾರಿಗೆ ಧನ್ಯವಾದಗಳು.